ಕಾರ್ತಿಕದ ಮಹೋತ್ಸವದಾಗಿ ಒಂದೆರಡು ಕಲಾ ಸಂಘದವರನ್ನ ಕರೆಸಿ
ಹೌದ್ ಕರೆಸಿ
ಆ ಕಾರ್ಯಕ್ರಮವನ್ನ ಮಾಡಿಸಬೇಕಂತಕ್ಕಂಥ ತಮ್ಮಲ್ಲಿ ಒಂದು ವಿಚಾರವನ್ನು ಇಟ್ಟುಕೊಂಡು ಎರಡು ಕಲಾ ಸಂಘನ ಕರೆಸ್ಯಾರ ಪುಣ್ಯಾತ್ಮರೇ.
ಇಟ್ಟುಕೊಂಡು ತರ್ಸರ್ರಿಪ್ಪ.
ಆ ಬಂದ ಎರಡು ಕಲಾ ಸಂಘದವರು ತಮ್ಮದೊಂದೊಂದು ಸಂದನ ಮುಗಿಸಿ ನಮ್ಮದು ಎರಡನೇ ಸಂಘ ಶುರುವಾಗ್ಯದ.
ಸೋಳಗ್ಯದ್ರಿಪ್ಪ.
ನಮ್ಮ ಒಳ್ಳೆ ಒಂದ ಇಡೀ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮ ರಂಶೀದನವರನ್ನು ಮಾತು ಹೇಳಿದ್ರು ಬಂದ.
ಏನ್ ಹೇಳ್ರಪ್ಪ ಮಾತ?
ನಮ್ಮ ಇಲ್ಲಿ ಗುರು ಹಿರಿಯರು ಎಲ್ಲರೂ ಕೂಡ್ಕೊಂಡು ಒಂದೆರಡು ವಿಚಾರಗಳನ್ನು ಹೇಳ್ಯಾರ.
ಹ
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ರಪ್ಪ ಮಾತ?
ಅಮಸೇನು ಮುತ್ತೇನ ಜಾಡಿ ಒಳಗ ಮತ್ತು ಮಾಳಿಂಗರಾಯ ಬೇರೆ ಬೇರೆ ಜಾಡಿ ಒಳಗ ಏನಾರ ನಿಮಗ ತಪ್ಪ ಕಂಡ ಬಂದು ಅಂದ್ರ ಅಂತಾತನ ನೀವು ಹಿಡಿದು ಮಾತಾಡಬೇಕು.
ಹೌದ್ ಹೌದ್
ಆ ಮತ್ತು ಒಂದೆರಡು ವಿಷಯಗಳನ್ನಿಟ್ರು.
ಎರಡು ವಿಷಯಗಳ.
ಏನ ದಾನ ಶ್ರೇಷ್ಠ ಏನ ಧರ್ಮ ಶ್ರೇಷ್ಠ ಅಂತಕ್ಕಂಥದ್ದು ಎರಡು ವಿಷಯಗಳನ್ನಿಟ್ಟ.
ಹೌದ್ ಹೌದ್ರಿಪ್ಪ.
ಇದರೊಳಗೆ ಯಾವ್ದು ಪಾಲು ಹಿಡ್ಕೋತೀರಿ ಹಿಡ್ಕೋರಿ.
ಹಾ
ಆ ದಾನ ಮತ್ತು ಧರ್ಮನ ಅಂತ ಅದನ್ನು ಬೆಳೆಸ್ರಿ.
ಹೌದ್
ಇನ್ನು ಮಾಳಿಂಗರಾಯ ಮತ್ತು ಬೇರೆ ಬೇರೆ ಅಮೋಘ ಸಿದ್ದೇಶ್ವರೊಳಗ ನಿಮಗೇನ ಅನಿಸ್ತೈತೆ ಅನಿಸಿಕೆ ಪ್ರಕಾರ ಅವ್ರಿಗೆ ಕೇಳ್ರಿ, ಅವರ ನಿಮಗೊಂದೆರಡು ಹಿಂಗೆ ಘರ್ಷಣೆಗಳನ್ನು ಕೇಳ್ರಿ ಅಂದ ಕಾಲಕ್ಕ ಇನ್ನು ಏನೇನು ಡಾಲಬಾದಿ ಇದು ವಿಚಾರ ಭಾಳ ಹೇಳಿದ್ರು ಅವರು.
ಹ ಹಾ ಹ
ಇಲ್ಲಿ ಆ ಹಿರಿಯರ ಒಂದು ಹೇಳಿರ್ತಕ್ಕಂಥ ಮಾತಿನ ಪ್ರಕಾರವಾಗಿ ನಮ್ಮ ಒಳ್ಳೆಯ ಒಂದು ಕಬ್ಬುರದ ಕಲಾ ತಂಡ ಒಳಗೆ ಮಾತಾಡ್ತಕ್ಕಂಥ ಒಂದು ಅನುಭವಿ ಗುರುಜಿಯವರು
ಹ ಏನ್ ಮಾತಾಡ್ರಿಪ್ಪ?
ನಮ್ಮ ಕೆ ಕೆ ಮಮದಾಪುರದ ನಾಗೇಶ್ವರ ಅವರು ಆ ಇಟ್ಟಿರ್ತಕ್ಕಂಥ ಪಾಲದೊಳಗೆ ಒಂದು ಪಾಲವನ್ನು ಹಿಡ್ಕೊಂಡು ನಮಗೆರಡು ಘರ್ಷಣೆಗಳನ್ನು ಕೇಳಿದ್ರು.
ಹ ಹಿಡ್ಕೊಂಡು ಹಾ
ಏನ್ ಕೇಳ್ಯಾರ ಘರ್ಷಣೆ?
ಏನಪ್ಪ ಅವು?
ನಾ ಎದ್ದಿದ್ದಿಲ್ಲ ಇಲ್ಲಿ, ನಾ ಎಲ್ಲಿ ಹೋಗೀನಿ ನಿನಗೆ ಬರ್ತೈತೆ ಇಲ್ಲ, ಬರ್ತೈತಿಲ್ಲ, ನೀ ಆ ಕಡೆ ಹೋಗಿದ್ದೇನೆ.
ಹ ನನಗೂ ಗೊತ್ತಿಲ್ಲ ಐತ್ರಿಪ್ಪ.
ಇರ್ಲಿ, ಏನ್ ವಿಷಯ ಕೇಳಿರಪ್ಪ ಅಂತಂದ್ರ, ಯಾವ ಧರ್ಮದೇವರು ಯಾರೋ ಬೀರದೇವರ ತಂದೆಯಾಗಿರ್ತಕ್ಕಂಥ ಧರ್ಮದೇವರ ಕಳಿನಾರಾಯಣಗೌಡ ಮತ್ತು ಪರಮಾತ್ಮನ ಸೇವೆ ಮಾಡ್ಯಾರ.
ಹ ಹ ಮಾಡ್ಯಾರ.
ಈಗ ಧರ್ಮದೇವರು ಮಾಡೋಕ್ಕಿಂತ ಮೊದಲ ನಾರಾಯಣಗೌಡ ಸೇವೆ ಮಾಡ್ತಿದ್ದು ಯಾರ್ದು? ಪರಮಾತ್ಮ ಅಂದ.
ಹೌದ್ರಿಪ್ಪ.
ಆ ಶಿವನ ಸೇವೆ ಮಾಡುವಂತ ಸಂದರ್ಭದೊಳಗೆ ಕಾಶಿಗೆ ನಾರಾಯಣಗೌಡ ಹೋಗ್ಬೇಕಾಯ್ತು. ನಾರಾಯಣಗೌಡ ಕಾಶಿಗೆ ಹೋಗ್ಬೇಕಾಯ್ತು. ಕಾಶಿಗೆ ಹೋಗ್ಬೇಕಾಗಿರ್ತಕ್ಕಂಥ ಸಂದರ್ಭದೊಳಗೆ ಭರಮದೇವ್ರನ್ನ ಅಲ್ಲಿ ಸೇವಾಕ ನಿಂದ್ರಿಸಿ ತಾ ಕಾಶಿಗೆ ಹೋದ.
ನಿಂದಿರ್ಸಿ ಹೌದ್ ಹೌದ್ರಿಪ್ಪ.
ಕಾಶಿಗೆ ಹೋಗಿ ಕಾಶಿ ಯಾತ್ರನ ಮುಗಿಸಿಕೊಂಡು ಹೊಳ್ಳಿ ಬಂದ ಬಳಿಕ
ಹಾ ಏನಾಯ್ತ್ರಿಪ್ಪ?
ಆ ಭರಮದೇವರ ಬಂಜಿ ಅದಾನ, ಆ ಬಂಜಿ ಕೈಲಿಂದ ನೀನು ಸೇವೆ ಮಾಡಿಸ್ಕೋಬೇಡ ತಿಳ್ಕಿರಿಂದ ಪರಮಾತ್ಮ ಹೇಳ್ದ.
ಹೌದ್ ಹೌದ್ರಿಪ್ಪ.
ಪರಮಾತ್ಮ ಹೇಳಿದ ಬಳಿಕ ಪರಮಾತ್ಮ ಇದ್ದವ ಆ ಭರಮದೇವರು ನನ್ನ ಸೇವಾ ಬಿಡಿಸಿ ಕಳಿಸಿದಾನ.
ಹಾ ಹಾ ಕಳ್ಸ್ಯಾನ್ರಿಪ್ಪ.
ಕಳಿಸಿದ ಬಳಿಕ ಹೊಳ್ಳಿ ಬಂದ ಆ ಭರಮದೇವರ ಆ ಶಿವನ ಸೇವೆ ಮಾಡ್ಯಾನ ಅಥವಾ ಇಲ್ಲ, ಮಾಡ್ಯಾನಂದ್ರೆ ಎಷ್ಟು ದಿವಸ ಮಾಡ್ಯಾನು, ಇದು ಒಂದು ಕೇಳಾರ.
ಹಾ ಹಾ ಹೌದ್. ಹೌದ್. ಕೇಳ್ಯಾರ್ರಿಪ್ಪ.
ಇನ್ನ ಆ ಭರಮದೇವರ ಮತ್ತು ನಾರಾಯಣಗೌಡ ಕೂಡಿ ಏನ ಶಿವನ ಸೇವೆ ಮಾಡ್ಯಾರಲ್ಲ, ಯಾವ ಜಾಗದಾಗ ಮಾಡ್ಯಾರ, ಈಗ ಅದು ಜಾಗ ಎಲ್ಲಿ ಅದ?
ಹಾ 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 ಕೇಳ್ಯಾರ್ರಿಪ್ಪ.
ಹಿಂಗೆ ಎರಡು ಕೇಳ್ಯಾರ ಹೌದಲ್ಲ? ಅವ್ರ ಕಮಿಟಿ ಯಾರು ಯಾವ್ದಲ್ರಿ?
ಹೌದ್.
ಹಿಂಗ ಕೇಳ್ಯಾರಿಲ್ರಿ, ಮತ್ತೇನ್ ಬೇರೆನಾ? ಹಾ, ಯಪ್ಪ ನೀವು ಒಬ್ಬಿದ್ದಂದ್ರ ನಮ್ಗೆ ಅನ್ಸದನ ಎಲ್ಲಿ ಹೋಗ್ತಿತ್ತು ನೋಡಿ, ನನಗೇನು ಗೊತ್ತಾಗತ್ತೆ. ಆ ಹಿಂಗೆ ಎರಡು ಘರ್ಷಣೆಗಳನ್ನು ಕೇಳ್ಯಾರ.
ಹೌದ್.
ಯಾವಾಗ ನಾರಾಯಣಗೌಡ ಬಂದ ಕರಿಂದ ಭರಮದೇವರ ಬಂಜಿ ಅದಾನ, ಹುಟ್ಟ ಬಂಜಿ ಕೈಯಿಂದ ಮುಟ್ಟಿ ಸೇವೆ ಮಾಡಿಸ್ಕೋಬೇಡ ತಿಳ್ಕಿರಿಂದ ನಾರಾಯಣಗೌಡನ ಏನು ಹೊರಗೆ ಕಳಿಸಿದಲ್ಲ, ಹೊರಗೆ ಮಾಡ್ಬೇಕ ಭರಮದೇವರು ಬಂದ ಪರಮಾತ್ಮನ ಶಿವನ ಸೇವೆ ಮಾಡ್ಯಾನ ಅಥವಾ ಇಲ್ಲ, ಮಾಡ್ಯಾನ ಅಂದ್ರೆ ಎಷ್ಟು ದಿವಸ ಮಾಡ್ಯಾನ ಅಂತ ಹಿಂಗೆ ಕೇಳ್ಯಾರ.
ಹಾ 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 ಕೇಳ್ಯಾರ್ರಿಪ್ಪ.
ಅವ ಯಾರು ಪ್ರತಿನಿತ್ಯದಂತೆ ಭರಮದೇವರ ಶಿವನ ಸೇವಾಕ ಬರ್ತಿದ ಬರ್ತಿದ ನಾರಾಯಣಗೌಡ ಕಾಶಿಗೆ ಹೋಗಿದ.
ಹಾ ಹಾ
ಅವಾಗ ಪರಮಾತ್ಮ ಹೇಳಿದ ಅದನ್ನ ಸ್ಟೋರಿ ಅವರು ತಾವು ಹೇಳ್ಯಾರ.
ಹೇಳ್ಯಾರ್ರಿಪ್ಪ.
ಏನ ಭರಮದೇವ್ರ ಮಾಡ್ತಕ್ಕಂಥ ಸುದ್ದಿ, ಶಿವನ ಸೇವೆ ಮಾಡ್ತಕ್ಕಂಥ ಸುದ್ದಿ ಕಾಶಿ ಪಟ್ಟಣ ತನಕ ಹೋಯ್ತು.
ಹೌದ್. ಹಾ ಹಾ
ಅಂತ ಒಂದು ಸೇವೆ ಭರಮದೇವ್ರು ಮಾಡ್ತಾನೆ ಅಂದ ಬಳಿಕ ಭರಮದೇವರಿಗೆ ಯಾರೋ ಪರಮಾತ್ಮ ಇದ್ದ ದ್ವಾರಪಾಲಕರಿಗೆ ಹೇಳ್ದ, ನಾಳೆ ನಾರಾಯಣಗೌಡ ಸೇವಾಕ ಸರ್ಕರ್ತ ಬರ್ತಾನಂದ್ರ ಅವನ ಕಡೆ ಕರೆಸಬ್ಯಾಡ್ರಿ, ನನ್ನ ಸೇವಾಕ ಬಿಡಬ್ಯಾಡ್ರಿ.
ಏನ್ ಹೇಳಿಪ್ಪ ಮಾತ? ಹಾ ಹಾ
ಪರಮದೇವರಂತ ಸೇವಾ ಮಾಡಾರ ನಾ ಎಲ್ಲಿ ನೋಡಿಲ್ಲ, ಹಿಂದೂ ಇನ್ನು ಯಾರು ನನಗೆ ಮಾಡಿಲ್ಲ, ಇನ್ನು ಮುಂದೆ ಮಾಡ್ತಾರ ಗೊತ್ತಿಲ್ಲ, ಇವನ ನನ್ನ ಸೇವಾಕಿರಿ ಎಂಬ ಕಾಲಕ್ಕ ಅಲ್ಲಿ ಯಾರೋ ಆ ಮತ್ತು ಭರಮದೇವರ ದಿನನಿತ್ಯದಂತೆ ಹೋಶಿತ ತಗೊಂಡು ಸೇವಾಕ ಬರ್ತಿದ.
ಹೌದ್ ಹೌದ್. ಏನಾಯ್ತ್ರಿಪ್ಪ? ಹೌದ್.
ಅವಾಗ ನಾರಾಯಣಗೌಡ ಬಂದ ಕಿರಿಂದ ಪರಮಾತ್ಮ ಮೂರು ಮಾತು ಹೇಳ್ದ,
ಏನ್ ಹೇಳಿಪ್ಪ ಮಾತ?
ಪುಟ್ಟ ಬಂಜಿ ಕೈಯನ್ನು ಮುಟ್ಟಿ ಸೇವೆ ಮಾಡಿಸ್ಕೋಬೇಡ ಹೇಳಿ ಹಿಂಗೆ ಹೇಳಿ ಪೂಜೆ ಬಿಡಿಸ್ಯಾನ.
ಹಾ ಹಾ
ಆ ಬಿಟ್ಟು ಹೋಗಿರ್ತಕ್ಕಂಥ ಭರಮದೇವರು ಬಂದು ಮಾಡ್ಯಾನ ಇಲ್ಲ ಅಂತ ಕೇಳಾರ.
ಹೌದ್.
ಅವಾಗೇನು ಬಂದಿಲ್ಲಲ್ಲ ಹೂಸುತ್ತ ತಗೊಂಡು ಆ ಏನ ಬಂದಾಗರ ಇಲ್ಲ ಭರಮದೇವರನ್ನ ಸೇವಾಕ ಬೇಡಪ್ಪ ಪರಮಾತ್ಮ ಏನು ಹೇಳಿ ಬಿಡಿಸಿ ಕಳಿಸಿದ.
ಹಾ ಹಾ ಹೌದ್. ಹಾ ಹಾ
ಹೊಳ್ಳಿ ಅವನು ಸೇವಾ ಮಾಡಾಕ ಬಂದಿಲ್ಲ, ಸೇವಾ ಮಾಡಿಲ್ಲ.
ಹೌದೌದ್ರಿಪ್ಪ.
ಗುರುಜಿರ ನಾರಾಯಣಗೌಡ ಏನ ಪರಮಾತ್ಮ ಹೇಳ್ದ, ಪರಮಾತ್ಮ ಹೇಳಿದ ಬಳಕ ಪರಮಾತ್ಮ ಹುಟ್ಟ ಬಂಜಿ ಕೈಯಿಂದ ಸೇವೆ ಮಾಡಿಸ್ಕೋಬೇಡಪ್ಪ ನಾರಾಯಣಗೌಡ ಹೇಳಿದ ಬಳಕ ಭರಮದೇವ್ರ ಪೂಜೆ ಬಿಟ್ಟು ಹೋದ.
ಹಾ. ಹಾ
ಹೋಗಿರ್ತಕ್ಕಂಥ ಭರಮದೇವ್ರ ಹೊಳ್ಳಿ ಬಂದು ಸೇವೆ ಮಾಡ್ಯಾನ ಅಥವಾ ಇಲ್ಲ ಅಂತ ಕೇಳಲ್ಲ. ಪರಮಾತ್ಮ ಏನು ಬಿಡಿಸಿ ಕಳಿಸಿದ, ಹೊಳ್ಳಿ ಬಂದು ನಾವು ಸೇವೆ ಮಾಡಿಲ್ಲ, ಮಾಡ್ಯಾನ ಅಥವಾ ಇಲ್ಲ ಹಿಂಗೆ ಕೇಳ್ಯಾರ.
ಹಾ
ಅವನು ಹೊಳ್ಳಿ ಬಂದು ಸೇವೆ ಮಾಡಿಲ್ಲ.
ಹಾ ಹಾ ಹೌದ್.
ಇದು ಒಂದಾಯ್ತು. ಇನ್ನು ನಾರಾಯಣಗೌಡ ಮತ್ತು ಆ ಯಾರು ಭರಮದೇವರ ಆ ಶಿವನ ಸೇವೆ ಮಾಡ್ತಿದ್ರ ಆ ಜಾಗ ಎಲ್ಲಿ ಅದ ಅಂತ ಕೇಳ್ಯಾರ.
ಹಾ ಹೌದ್.
ಹೌದಾ?
ಹೌದ್ರಿಪ್ಪ.
ಅದು ಯಾಕಪ್ಪ ಅಂತ ಕೇಳಿದ್ರೆ ಕೈಲಾಸದೊಳಗ ಆ ಭರಮದೇವರು ಇದ್ದ, ಶಿವರಾಮದೇವ ಇದ್ದು ಶಿವನ ಎದುರು ಕೈಲಾಸದೊಳಗೆ ಹೋಗಿ ತಪಸ್ಸು ಮಾಡಿರ್ತ ಹಿಂಗ ಹೇಳ್ತಾರ.
ಹಾ.
ಹೌದು, ಇವ್ರು ಕೇಳಿರ್ತಕ್ಕಂಥದ್ದು ಈಗ ಸದ್ಯ ಜಾಗ ಎಲ್ಲಿ ಹಿಂಗ ಕೇಳ್ಯಾರ.
ಹೇಳ್ಯಾರಿಪ್ಪ.
ಆ ಭರಮದೇವರು ಮತ್ತು ನಾರಾಯಣಗೌಡರು ಸೇವೆ ಮಾಡಿರ್ತಕ್ಕಂಥ ಜಾಗ, ಶಿವನ ಸೇವೆ ಮಾಡಿರ್ತಕ್ಕಂಥ ಜಾಗ ಈಗ ಸದ್ಯ ಎಲ್ಲಿ ಅಂದ್ರೆ ನಮಗ ತಿಳಿದ ಮಟ್ಟಿಗೂ ಸಿದ್ಧಗಿರಿ ಅಂತ ಏನು ಕರೀತಾರೆ ನೋಡ್ರಿ, ಅದೇ ಸಿದ್ಧಗಿರಿ ಒಳಗ ಯಾರೋ ನಾರಾಯಣಗೌಡ ಮತ್ತು ಭರಮದೇವರ ಶಿವನ ಸೇವೆ ಮಾಡಿರ್ತಕ್ಕಂಥ ಜಾಗಕ್ಕನ ಸಿದ್ಧಗಿರಿ ಅಂತ ಕರೀತಾರ.
ಎಲ್ಲಿದ್ರಿಪ್ಪ?
ಅದು ಈಗ ಸದ್ಯ ಸಿದ್ಧಗಿರಿ ಆಗಿ ಹೇಳ್ಕೊಂಡದ. ಆ ಸಿದ್ಧಗಿರಿ ಒಳಗ ಶಿವನ ಸೇವೆ ಮಾಡಿರತ್ತ ನಮಗೆ ಹಿಂಗ ತಿಳಿದಾಗ.
ಹೌದ್.
ಇದು ಸರಿಯ ಏನ ತಪ್ಪ ಅನ್ನಂತದನ್ನ ಅವ್ರು ಹೇಳ್ತಾರೆ ಪುಣ್ಯಾತ್ಮರು.
ಹೌದ್.
ಅದಕ್ಕ ಹಿಂಗ ಅವ್ರು ಕೇಳಿರ್ತಕ್ಕಂಥದ್ದು ಪ್ರಶ್ನೆ ಕೂತ್ರ ನಮಗ ತಿಳಿದವ್ರಿಗೆ ಕುಲ್ಲಾತ ನಾವು ಅಂದೇವ ಇಟ್ಕೊನಿ.
ಹಾ.
ಅದಕ್ಕೆ ಮಾತೊಮ್ಮೆ ಏನಾರ ಅಡ್ಡ ಸ್ಟೇ ತರ್ತಿರ್ತಾರ. ಒಂದ್ ಮಾತು ಹೇಳ್ತೀನಿ, ಹೆಂಗ ಸ್ಟೇ ತರಬೇಕು ಅಂತ ಕೇಳಿದ್ರೆ ತಾವ ನಾವು ಈಗ ಹೇಳಿದ ಉತ್ತರ ಹೌದು, ಭರಮದೇವರು ಶಿವಾಕ್ ಹೊಳ್ಳಿ ಬಂದಾನ ಇಲ್ಲ ಅಂತ ಕೇಳಿದಾಗ ಇಲ್ಲ ಅಂತ ಹೇಳಿದ್ರು.
ಹೆಂಗ್ರಿಪ್ಪ? ಹಾ ಹಾ. ಹಾ.
ಇನ್ನು ಭರಮದೇವರು ನಾರಾಯಣಗೌಡ ಮಾಡಿರ್ತಕ್ಕಂಥ ಜಾಗ ಯಾವ್ದಂತ ಕೇಳಿದ್ರೆ ಇಂಥದಂತ ಹೇಳಿದ್ರು.
ಹಾ.
ಇನ್ನು ಇದು ಅಲ್ಲ ಅಂತ ಜರ್ಕರ್ತ ಅವ್ರು ಬಂದ್ರಂದ್ರ ಹೌದಲ್ಲ, ಅವ್ರು ಏನು ಹೇಳ್ತಾರ ನೋಡು, ಅದನ್ನು ಇನ್ನೊಬ್ರು ಯಾರೋ ಅನ್ನಗಾಗಿರಬಾರ್ದು, ಹಂಗ ಉತ್ತರ ಅದಕ್ಕೆ ಸ್ಟೇ ತರಬೇಕು.
ಹಾ ಹಾ. ಹೌದ್. ತರ್ಬೇಕ್ರಿಪ್ಪ.
ಹೌದಲ್ಲ?
ಹೌದು.
ಈಗ ಅವ್ರು ಏನು ಹೇಳ್ಕೊತ ಬರ್ತಾರ, ಈಗ ಇಲ್ಲಪ್ಪ ನೀವೇನ್ ಹೇಳಿದ್ರಿ ಇದು ಶುದ್ಧ ತಪ್ಪೈತಿ, ಇದು ಅಲ್ಲ, ನಾ ಕೇಳಿದ್ದು ಬೇರೆ ಐತಿ, ಅದು ಬೇರೆ ಜಾಗದಾಗತ್ತ ಬಂದ್ರಂದ್ರ ಅವರನ್ನು ಕೇಳ್ಯಾರ ಒಂದು ಇಂಥ ಹಡಗಿನ ಗ್ರಾಮದೊಳಗೆ ಸೇವೆ ಮಾಡ್ಯಾರ, ನಾನು ಇಲ್ಲಿ ಕಲಕಪ್ಪ ಮೆಳವಂಕಿ ಒಳಗೆ ಸೇವೆ ಮಾಡ್ಯಾರ ನಾರಾಯಣಗೌಡ ಬರಮದೇವ್ರ ಅಂತ ನಾ ಹೇಳಿನಿ.
ಹಾ. ಹಾ ಹಾ. ಹಾ.
ಇಲ್ಲ ಅಲ್ಲಿ ಕಲಾಕಪ್ಪದಾಗೂ ಇಲ್ಲ, ಹಡಗಿನ ಅಲ್ಲಿ ಮೆಳವಂಕಿ ಆಗೂ ಇಲ್ಲ, ಹಡಗಿನಾದಾಗ ಮಾಡ್ಯಾರ ತೀವ್ರ ಬಂದ್ರಂದ್ರ ಹಡಗಿನಾಳದಾಗಿಂದ ಅಲ್ಲ ಗಳಿಬಾರ್ದು, ಯಾರು ಯಾರು ಅಲ್ಲ ಗಳಿಬಾರ್ದು, ಹಂಗ ಅದಕ್ಕೆ ನೀವು ಉತ್ತರ ತರಬೇಕು.
ಹಾ. ಯಾರು? ಹಾ ಹಾ.
ಹೌದು.
ಹೌದ್.
ಆ ಇನ್ನ ದಾನ ಮತ್ತು ಧರ್ಮ ಅನ್ನಂತ ಎರಡು ವಿಷಯ ಇಟ್ಟಾರ.
ಧರ್ಮ. ಹೌದ್. ಎಟ್ಟಾರ್ರಿಪ್ಪ.
ತಾವಂಪಾಲ್ ಹಿಡ್ಕೊಂಡ್ರ ಅವರು
ಹೇಳ್ಕೊಂಡಾರ್ರಿಪ್ಪ ದಾನದ ಪಾಲ.
ಜಗತ್ತಿನೊಳಗ ದಾನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠದ, ಬಹಳ ಹೆಚ್ಚಿಂದದ.
ಹಾ ಹಾ.
ಯಾರ್ಯಾರಿಗೂ ಬೆಳ್ಳಿ ಕೊಟ್ಟದ, ಬಂಗಾರ ಕೊಟ್ಟದ, ರೊಕ್ಕ ರೂಪಾಯಿ ಕೊಟ್ಟದ ಅಂತ ಹೇಳಿ ಹಿಂಗೆ ಹೇಳಿದ್ರು ಅವರು.
ಹೇಳ್ಯಾರ್ರಿಪ್ಪ.
ಹೌದು.
ಹೌದ್.
ಅದಕ್ಕ ಈ ಜಗತ್ತಿನೊಳಗ ದಾನ ಅನ್ನಂತದ್ದು ಹೆಂಗೈತಿ ಅಂತ ಕೇಳಿದ್ರೆ, ಏನೋ ಧರ್ಮ ನೀನು ಮರಿಬೇಡ ಅಂತ.
ಹೆಂಗ್ ಐತ್ರಿಪ್ಪ ಸರ? ಹಾ.
ಈ ಜಗತ್ತಿನೊಳಗ ಧರ್ಮ ಅನ್ನುವಂಥದ್ದು ಹೆಂಗೈತಿ ಅಂತ ಕೇಳಿದ್ರೆ, ಧರ್ಮದಿಂದ ನೀ ಮಾಡಿರತಕ್ಕಂಥ ಧರ್ಮ ಆಪತ್ತ ಕಾಲದೊಳಗ ನಿನ್ನ ರಕ್ಷಣೆ ಮಾಡುದು ಯಾವುದು ಅಂತ ಕೇಳಿದ್ರ, ನೀ ಮಾಡಿರತಕ್ಕಂಥ ಧರ್ಮ ನಿನ್ನ ರಕ್ಷಣೆ ಮಾಡ್ತದ ವಿನಃ ನೀ ಮಾಡಿರ್ತಕ್ಕಂಥ ದಾನ ನಿನ್ನ ರಕ್ಷಣೆ ಮಾಡಂಗಿಲ್ಲ ಬಂಧುಗಳೇ.
ಹೆಂಗೈತ್ರಿಪ್ಪ? ಯಾವ್ದಿಪ್ಪ ಅದು? ಹಾ ಹಾ ಹೌದ್ ಹೌದ್ರಿಪ್ಪ.
ನೀ ಮಾಡಿರ್ತಕ್ಕಂಥದ್ದು ಧರ್ಮ ನಿನ್ನ ರಕ್ಷಣೆ ಹೆಂಗ್ ಮಾಡ್ತದ ಅಂತ ಕೇಳಿದ್ರೆ, ನೀನು ಒಂದ ಈ ಒಂದು ಉದಾಹರಣೆ ಹೇಳ್ತೀನಿ ನನ್ನ.
ಹಾ ಹೆಂಗ ಬರ್ತದ್ರಿಪ್ಪ? ಹಾ ಹೇಳ್ರಲ್ಲ.
ಯಾಕಂತಂದ್ರ ಬಹಳ ಮಾತಾಡಬೇಡ್ರಿ, ಮಾರ್ಗ ಹಾಡಬೇಡ್ರಿ, ಬಹಳ ಕಂಡೀಷನ್ ಹಾಕಿದಾರ ನಮಗ, ಹೌದಿಲ್ಲ?
ಹಾ
ಆ ಒಂದೊಂದು ಉದಾಹರಣೆಯನ್ನ ಕೊಟ್ಟವತ್ತಿಂದ ಆ ಹೋಗ್ಬೇಕಂತ ಹೇಳ್ಯಾರ.
ಹೌದ್.
ಆ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತು ಒಂದು ಹೆಣ್ಣು ಮಗಳಾಗಿ ಆ ತವರ ಮನೆಯಲ್ಲಿ ಹುಟ್ಟಿ ಆಕೆ ಪ್ರಾಯಕ್ಕ ಬಂದ ಬಳಕ ಲಗ್ನ ಮಾಡಿ ಗಂಡನ ಮನೆಗೆ ಕಳಿಸ್ತಾರ.
ಹೆಂಗ್ರಿಪ್ಪ? ಹೋಗ್ತಿ ಕಳಿಸ್ತಾರ್ರಿಪ್ಪ.
ಗಂಡನ ಮನೆಗೆ ಬರುವಂತ ಸಂದರ್ಭದೊಳಗ ತಾಯಿ ತಂದೆ ಅಣ್ಣ ತಮ್ಮಂದಿರು ಎಲ್ಲರಿಗೆ ಆಕೆಗೆ ಬುದ್ಧಿ ಮಾತು ಹೇಳ್ತಾರ.
ಹಾ ಹಾ ಏನ್ ಹೇಳ್ತಾರಪ್ಪ ಬುದ್ಧಿ ಮಾತ?
ಆ ಎಲ್ಲರೂ ಏನು ಬುದ್ಧಿ ಮಾತು ಹೇಳ್ತಾರ ಅಂತ ಕೇಳಿದ್ರ, ನೀನು ಗಂಡನ ಮನೆಯೊಳಗ ಹೋದ ಬಳಕ ನಿನಗ ಅತ್ತಿ ಮಾವ ಭಾವ ಮೈದುನರ ಮತ್ತು ನಿಜಾನಿ ನಾದಿನಿಯರು ಎಷ್ಟೋ ಕಾಡಬಹುದು, ಕಾಡಲಾರ್ದೇನು ಇರಬಹುದು.
ಹಾ ಹಾ ಹೌದ್ ಹೌದ್ ಕಾಡಬಹುದು, ಹಾ ಹಾ
ಅವ್ರು ಏನಾರ ನಿನಗ ಕಾಡಾರತ್ತ ತಿಳ್ಕೊಂಡು ತಿರುಗಿ ನೀ ಮಾತಾಡಬೇಡ ಅವ್ರಿಗೆ ಏನಾರೇ ಮಾತ ಅನಂತದ ಮಾತನ್ನು ಹೇಳ್ಯಾರ ಪುಣ್ಯಾತ್ಮರೇ.
ಹೌದ್. ಹಾ ಹಾ
ಆ ಮಾತನ್ನ ಪಾಲಿಸ್ಬೇಕಂತ ತಿಳ್ಕೊಂಡು ಇನ್ನೊಂದು ಮಾತು ಹೇಳಿದ್ರ ಅವರು, ನಿನ್ನ ಗಂಡ ಕುಡ್ಡಿರಲಿ, ಕುಂಟಿ ಇರಲಿ, ಹುಚ್ಚಿರಲಿ, ಹುಳುಕಿರಲಿ, ಎಂತವರು ಯಾಕಿರಲಿ ಕರೆ ನಿನ್ನ ಪಾಲಿಗೆ ನಿನ್ನ ಗಂಡನೇ ದೇವರ, ಪತಿನೇ ಪರದೈವ ಅಂತ ತಿಳ್ಕೊಂಡು ಗಂಡನ ಮ್ಯಾಗ ನಿನ್ನ ವಿಶ್ವಾಸ ನಂಬಿಕೆಯನ್ನ ಇಟ್ಟ ಜೋರ್ಕರ್ತ ನಡೆದೆ ಅಂದರೆ ಅನ್ಯ ಪರಪುರುಷರನ್ನ ಕಣ್ಣೆತ್ತಿ ನೋಡಲಾರದೆ ಪತಿನೇ ನನ್ನ ಪರದೈವ ಅಂತ ತಿಳ್ಕೊಂಡು ನೀವು ಜೋರ್ಕರ್ತ ನಡೆದದ್ದೇ ಖರೆ ಆಯ್ತಂದ್ರೆ ಪರಮಾತ್ಮ ಬಂದು ನಿನಗೆ ಪ್ರತ್ಯಕ್ಷ ಆಗ್ತಾನ.
ಏನೇನಪ್ಪ ಮಾತ? ಹಾ ಹಾ ಹೌದ್. ನಡುವೆ ಅಂದ್ರ ಹಾ ಹಾ
ನೀ ಏನು ಕೇಳ್ತಿ ಅದನ್ನು ಕೊಡುವಂತ ಶಕ್ತಿ ಪರಮಾತ್ಮ ಕೊಡ್ತಾನ.
ಹೌದ್ ಹೌದ್ರಿಪ್ಪ.
ಹಿಂಗ ಹೇಳಿ ಕಳಿಸಿದ ಬಳಿಕ ಹೆಣ್ಣು ಮಕ್ಕಳ ಗಂಡನ ಮನೆಗೆ ನಡಿಲಾಕ ಬಂದ ಬಳಿಕ ಆ ಒಂದು ಉದಾಹರಣೆ ಹೇಳ್ತ ಪುಣ್ಯಾತ್ಮರ ನಿಮಗ.
ಹಾ ಹಾ ಹೌದ್. ಏನಪ್ಪ ಅದು ಉದಾಹರಣೆ?
ಹಿಂದಕ್ಕ ಹೋಗಿರ್ತಕ್ಕಂಥ ಸತ್ಯವಾನನ ಮಡದಿ ಅನಿಸಿಕೊಂಡಿರ್ತಕ್ಕಂಥ ಸಾವಿತ್ರಿ ದೇವಿ ಗಂಡನ ಮನೆಗೆ ನಡಿಲಾಕ ಬಂದಳು.
ಹೌದ್.
ಮದುವೆ ಆಗಿ ಗಂಡನ ಮನೆಗೆ ನಡಿಲಾಕ ಬರ್ಬೇಕಾದ್ರ ಇಲ್ಲಿ ಒಂದು ನೋಡಿ ಹೆಂಗೈತಿ, ಆ ಸತ್ಯವಾನನ ಯಾರ ಮದುವೆ ಆಗ್ತಾರ ನೋಡು, ಯಾರನೋ ಸತ್ಯವಾನನ ಯಾರ ಮದುವೆ ಆಗ್ತಾರ, ಮದುವೆ ಆಗಿ ಕರೆಕ್ಟ್ ಒಂದು ವರ್ಷ ಮುಗಿತಪ್ಪ ಅಂತಂದ್ರ ಅವನ ಮರಣಿತ್ತು.
ಹಾ ಹಾ ಹೆಂಗೈತ್ರಿಪ್ಪ? ಹಾ ಹಾ ಸತ್ಯವಾನನು. ಹೌದ್.
ಯಾರ್ದು?
ಸತ್ಯವಾನಂದು.
ಸತ್ಯವಾನಂದ.
ಹೌದ್.
ಮದುವೆ ಆಗಿ ಒಂದು ವರ್ಷ ಮುಗಿತಪ್ಪ ಅಂತಂದ್ರ ಒಂದು ಒಂದು ವರ್ಷದಾಗ ಸಾಯ್ತಾನಂತ ಹಿಂಗ ಒಂದು ಲಿಪಿ ಬರ್ದಿತ್ತು.
ಹಾ ಹಾ
ಬರ್ದಿತ್ತು. ಬರ್ದಿರ್ತಕ್ಕಂಥ ನೋಡ್ಕಿರಂದ ಯಾರು ಹೆಣ್ಣು ಕೊಡ್ಲಿಲ್ಲ, ತಾನು ಮದುವೆ ಆಗಕ್ಕೆ ಮನಸ್ಸು ಒಪ್ಪಲ್ಲ.
ಹೌದ್ ಹೌದ್ರಿಪ್ಪ.
ಇವತ್ತು ನಾ ಸರ್ಕರ್ತ ಮದುವೆ ಆಗಿ ಒಂದೇ ವರ್ಷದಾಗ ನಾನು ಸಾಯ್ತೀನಿ, ನನ್ನ ಕೈ ಹಿಡಿದು ಬಂದಿರ್ತಕ್ಕಂಥ ಮಡದಿಗೆ ನಾ ಬಟ್ಟ ತರುವಂತ ವ್ಯವಹಾರ ಬರ್ತದ, ನನ್ನ ಸಲುವಾಗಿ ಇನ್ನೊಬ್ಬರಿಗೆ ನಾ ಯಾಕೆ ತ್ರಾಸ ಮಾಡ್ಬೇಕಂತ ತಿಳ್ಕೊಂಡು ನಾವು ಮದುವೆ ಆಗ್ಲಿಲ್ಲ.
ಹಾ ಬರ್ತದ. ಹಾ ಹಾ
ಅವಾಗ ಸತ್ಯವಾನನ ಮಡಿಗೆ ಅನಿಸ್ಕೊಂಡಿರ್ತಕ್ಕಂಥ ಸಾವಿತ್ರಿ ದೇವಿ ಒಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾರಪ್ಪ ಮಾತ?
ಆ ಸತ್ಯವಾನನನ್ನ ನಾನು ಮದುವೆ ಮಾಡ್ಕೋತೀನಿ ಅಂತ ಸ್ವತಃ ಹೇಳಿದಳಕಿ.
ಹೌದ್.
ಹೇಳಿದ ಕಾಲಕ್ಕ ಆ ಸತ್ಯವಾನಂದ ಹಿಂಗೆಲ್ಲ ಸ್ಥಿತಿ ಐತೆ ಅಂತ ಹೇಳಿದ್ರು.
ಹಾ.
ಇದ್ರ ಇರುವಂತ ಯಾಕಂತ ತಿಳ್ಕೊಂಡು ಆ ಸಾವಿತ್ರಿ ದೇವಿ ಯಾರನ್ನೂ ಸತ್ಯವಾನನನ್ನ ಮದುವೆ ಆಗ್ತಾಳ.
ತಿಳ್ಕೊಂಡು ಆಹಾ.
ಮದುವೆಯನ್ನ ಆದ ಬಳಿಕ ಗಂಡನ ಮನೆಗೆ ನಡಿಲಾಕ ಬರ್ತಾಳ.
ಹೌದ್. ಹಾ ಹಾ.
ನಡಿಲಾಕ ಬಂದಾಗ ಇವ್ರದ್ದು ಮಾವಂದ ಸಾಕಷ್ಟು ಐಶ್ವರ್ಯತೆ ಎಲ್ಲ ನಾಶಿಯಾಗಿ ಹೋಗಿತ್ತು.
ಹೌದ್ ಹೌದ್ರಿಪ್ಪ.
ಮಾವನ ಮನೆಯೊಳಗ ಗಂಡನ ಮನೆಯೊಳಗ ಹಿಂದೆ ಮೊದಲು ಸಾಕಷ್ಟು ಐಶ್ವರ್ಯತೆ ಎಲ್ಲ ನಾಶಿಯಾಗಿ ಹೋಗಿತ್ತು.
ಹೌದ್.
ನಾಶಿಯಾಗಿ ಹೋಗಿತ್ತು. ಅತ್ತಿ ಮಾವ ಕುಡ್ಡಿದ್ರು, ಕಣ್ಣೆ ಕಾಣ್ತಿದ್ದಿದ್ದಿಲ್ಲ, ಕಣ್ಣು ಕಾಣ್ತಿದ್ದಿದ್ದಿಲ್ಲ, ಕುಡ್ಡಿದ್ರು.
ಹಾ ಹಾ. ಹೌದ್.
ಈ ಸಾವಿತ್ರಿ ದೇವಿ ನಡಿಲಾಕ ಬಂದ ಬಳಕ ಆಕಿ ದಿನ ದಿವಸ ಎಣಸಲಾಕತ್ತಳು, ದಿವಸ ಎಣಸಲಾಕತ್ತಳು.
ಏನಾಯ್ತ್ರಿಪ್ಪ? ಹಾ ಹಾ.
ಇವತ್ತು ಮದುವೆ ಆಗಿ ಒಂದು ವರ್ಷ ಎಲ್ಲಿಗೆ ಮುಗಿತದ, ಅವತ್ತಿಗೆ ನನ್ನ ಗಂಡಂದ ಮರಣ ಐತಿ.
ಹೌದ್. ಹಾ ಹಾ.
ಗಂಡ ದಿನ ಗುಡ್ಡಕ್ಕೆ ಹೋಗಿ ಕಟ್ಟಿಗೆ ತರ್ತಿದ್ದ, ಊರ ಕಟ್ಟಿಗೆ ಮಾರಿ ತಮ್ಮ ಪ್ರಪಂಚ ಜೀವನ ನಡೆಸ್ತಿದ್ರು.
ಹೌದ್ ಹೌದ್ರಿಪ್ಪ.
ಒಂದಾನು ಒಂದ ದಿವಸ ಇವತ್ತಿಗೆ, ಇವತ್ತು ತಾರೀಕು ಇಪ್ಪತ್ತೆಂಟು ಬಂದಿರ್ಬೇಕು.
ಹಾ.
ಇವತ್ತ ಇಪ್ಪತ್ತೆಂಟು ತಾರೀಕ ಇವತ್ತಿಗೆ ನನ್ನ ಗಂಡನ ಮರಣ ಐತಿ, ನಮ್ಮದು ಮದುವೆಯಾಗಿ ಒಂದು ವರ್ಷ ಆಯ್ತು ಅಂತ ತಿಳ್ಕೊಂಡು ದಿವಸಕ್ಕೆ ಲೆಕ್ಕ ಇಟ್ಟರು.
ಹೌದ್. ಹಾ ಹಾ. ಹೌದ್.
ಮರುದಿನ ಯಾರಿಗೆ ಸತ್ಯವಾನ ಹೇಳ್ತಾಳೆ ಸಾವಿತ್ರಿ,
ಏನ್ ಹೇಳ್ತಾರಪ್ಪ ಮಾತ?
ಪತಿದೇವ ಇವತ್ತ ಕಟ್ಟಿಗೆ ತರ್ಲಾಕ ಏನು ಗುಡ್ಡಕ್ಕೆ ಹೋಗ್ತೀರಿ, ನಿಮ್ಮ ಸಂಗಾಟ ನಾನು ಬರ್ತೀನಿ ಅಂತಂದಳಕ್ಕಿ.
ಹಾ ಹಾ. ಹೌದ್.
ನಮ್ಮ ಸಂಗಾಟ ನಾ ಬರ್ತೀನಿ ಅಂದಾಗ ನನ್ನ ಕೈ ಹಿಡಿದು ಬಂದು ಇಲ್ಲಿಗೆ ಒಂದು ವರ್ಷ ಆಯ್ತು, ಒಂದು ದಿನ ನನ್ನ ಸಂಗಾಟ ನೀನು ಬಂದಿಲ್ಲ, ಇವತ್ತು ಯಾಕೆ ಬರ್ತೀನಿ ಅಂತ ಕೇಳಿದಾಗ, ಇಲ್ರಿ ನಾ ಬರ್ಬೇಕಾಗ್ಯದ ಬರ್ತೀನಿ.
ಹಾ ಹಾ. ಹಾ ಹಾ. ಹೌದ್.
ಯಾಕಪ್ಪ ಅಂದಾಗ ಆದ್ರ ಆಯ್ತಂತ ತಿಳ್ಕೊಂಡು ಗಂಡ ಹೆಂಡತಿ ಕಟ್ಟಿಗೆ ತರ್ಲಾಕ ಗುಡ್ಡಕ್ಕೆ ಹೋದ್ರು.
ಹೌದ್ ಹೌದ್ರಿಪ್ಪ.
ಒಣಗಿದ ಗಿಡ ನೋಡಿ ಸತ್ಯವನ ಕಟ್ಟಿಗೆಯನ್ನ ಕಡದ ಕಡದ ತೆಳಗ ಬಿದ್ದು ಕಟ್ಟಿಗೆ ಇನ್ನ ಆರಿಸಿಕೊಂಡು ಕಟ್ಕೊಂಡು ಬರೋರಿದ್ರು.
ಹಾ. ಹೌದ್.
ಇವಾಗ ತ್ರಾಸ ಶುರುವಾಯ್ತು. ಯಾರಿಗೆ? ಸತ್ಯವಾನಗ.
ಹೌದ್ ಹೌದ್ರಿಪ್ಪ.
ಸತ್ಯವಾನಗ ತ್ರಾಸ ಶುರುವಾಯ್ತು, ತ್ರಾಸ ಶುರುವಾಯ್ತು. ಹಂಗಟ್ಟ ಹಿಂಗಟ್ಟ ತ್ರಾಸ ಮಾಡ್ಕೋತ ತ್ರಾಸ ಮಾಡ್ಕೋತ ನೆಲಕ್ಕೆ ಬಿದ್ದ.
ಹಾ.
ನೆಲಕ್ಕೆ ಬಿದ್ದ ಯಮಧರ್ಮ ಬಂದ. ಇವಾಗ ಪಾಸೆ ಒಗದ್ ಕರೆದು ಎಳ್ಕೊಂಡು ಇವನು ಪ್ರಾಣ ತಗೊಂಡು ಹೊಂಟೇ ಬಿಟ್ಟ.
ಹೌದ್ ಹೌದ್ರಿಪ್ಪ.
ಅವಾಗ ಸತ್ಯವಾನನ ಮಡದಿಯಾಗಿರ್ತಕ್ಕಂಥ ಸಾವಿತ್ರಿ ದೇವಿ ಆ ಯಮಧರ್ಮನ ಕ್ವಾಣಿನ ಬಾಲ ಹಿಡ್ಕೊಂಡು ಬೆನ್ನು ಹತ್ತತ್ತಾಳ.
ಹಾ ಹಾ. ಹೌದ್.
ಎಲ್ಲಿಸ್ತಾನ?
ಎಲ್ಲಿ ಸರಪ್ಪ?
ಆ ಸತ್ಯವಾನನ ಪ್ರಾಣ ತಗೊಂಡು ಯಮಧರ್ಮ ಎಲ್ಲಿ ಹೊಂಟಿದ್ ನೋಡು, ಕೈಲಾಸತನ ಹಾದಳಿಕೆ.
ಹಾ ಹಾ.
ಅವಾಗ ಯಮಧರ್ಮನ ಕ್ವಾಣ ತರಿಬಿದಳು.
ಹೌದ್.
ತರಿಬಿದಾಗ ಯಮಧರ್ಮ ಕೇಳ್ತಾನೆ, ತಿರುಗಿ ನೋಡ್ಕಿರಂದ,
ಏನಪ್ಪ ಕೇಳ್ತಂದ್ರಿಪ್ಪ?
ನರಮಾನವರು ಇಲ್ಲಿ ತನ ಜೀವಂತವಾಗಿ ಬರಾಕ ಅಪ್ಪಣೆ ಇಲ್ಲ, ಇಲ್ಲಿ ತನ ನೀ ಬಂದಿದಿ ಅಂದ್ರ ನೀ ಯಾಕೆ ಬಂದಿದಿ, ನಿನಗ ಬರಾಕ ಅಪ್ಪಣೆ ಇಲ್ಲ, ತಿರುಗಿ ಹೋಗಂದ ಕಾಲಕ್ಕ ನನ್ನ ಗಂಡನ ಪ್ರಾಣ ತಗೊಂಡು ಹೊಂಟಿದಿ, ಅದಕ್ಕಾಗಿ ನಾ ಇಲ್ಲಿ ತನ ಬಂದಿನಿ, ನನ್ನ ಗಂಡನ ಪ್ರಾಣ ಬಿಡು, ನಾ ಹೋಗ್ತೀನಿ ಅಂದಳಾಕಿ.
ಹೌದ್. ಹಾ ಹಾ. ಅವಾಗ ಏನಾಯ್ತ್ರಿಪ್ಪ? ಹಾ. ಹಾ ಹಾ.
ಅವಾಗ ಹೇಳಿದ್ರು, ಯಾರ ಯಮಧರ್ಮ ಹೇಳ್ದ, ನಿನ್ನ ಗಂಡನ ಆಯುಷ್ಯ ಮುಗಿದಿತ್ತು, ಅದಕ್ಕೆ ಅವನ ಪ್ರಾಣ ತಗೊಂಡು ಹೊಂಟೀನಿ ಅಂತೇಳಿ.
ಏನ್ ಹೇಳಿಪ್ಪ? ಹಾ. ಹೌದ್.
ನಾನು ಮದುವೆಯಾಗಿ ಈಗ ಒಂದ ವರ್ಷ ಆಯ್ತು, ಇನ್ನು ನಮ್ಮದು ವಯ್ಯಾದ, ನಮ್ಮದು ಮುಂದಿನ ಜನ್ಮ ಸಂಸಾರದ.
ಹೌದ್ ಹೌದ್ರಿಪ್ಪ.
ಅದಕ್ಕಾಗಿ ನನ್ನ ಗಂಡನ ಪ್ರಾಣವನ್ನು ಬಿಡಂತ ಕಾಲಕ್ಕೆ ಬಿಡಂಗಿಲ್ಲ ಅಂದ.
ಅವಾಗ ಏನಾಯ್ತ್ರಿಪ್ಪ?
ನನ್ನ ಗಂಡನ ಪ್ರಾಣ ನೀ ಬಿಡ್ಲಿಲ್ಲ ಅಂದ್ರೆ ನಿನ್ನ ಕಾಲಿನ ಬಾಲ ನಾ ಬಿಡಂಗಿಲ್ಲ ಅಂತ ಹೇಳ್ಕಿರದ ಹಠ ಹಿಡಿದಳು ಸಾವಿತ್ರಿ.
ಯಾರೋ ಸಾವಿತ್ರಿ. ಹೌದ್.
ಅವಾಗ ಯಮಧರ್ಮ ಹೇಳದ, ನಿನ್ನ ಗಂಡನ ಪ್ರಾಣವನ್ನು ಬಿಟ್ಟು ನೀ ಏನ್ ಕೇಳ್ತಿ ಕೇಳಿ, ಕೇಳಿದ್ದನ್ನ ಕೊಡ್ತೀನಿ ಅಂತಂದ.
ಏನ್ ಹೇಳ್ತ ಮಾತ? ಹೌದ್.
ಹಾಗಂದ್ರೆ ವಚನ ಕೊಡಂದಳಕಿ.
ಹಾ ಹಾ.
ನನ್ನ ಗಂಡನ ಪ್ರಾಣ ಬಿಟ್ಟಾಗ ಏನು ಕೇಳಿದ್ದು ಕೊಡ್ತೀನಿ ನಾನು, ನನ್ನ ಕೈ ಮ್ಯಾಗ ಕೈ ಹಾಕಿ ವಚನ ಕೊಡಂದಳು.
ಹೌದ್.
ಅವಾಗ ಕೈ ಮ್ಯಾಗ ಕೈ ಹಾಕಿ ವಚನ ಕೊಟ್ಟನ, ಏನ್ ಕೇಳ್ತಿ ಕೇಳ, ಮೂರು ಮಾತು ಕೇಳಂದ.
ಹೌದ್.
ಅವಾಗ ಸಾವಿತ್ರಿ ಯಮಧರ್ಮಗ ಮಾತು ಕೇಳ್ತಾವ.
ಏನ್ ಕೇಳ್ತಾರಪ್ಪ ಮಾತ?
ಏನ್ ಕೇಳ್ತಾವ?
ಹಾ ಹಾ.
ನಮ್ಮದ ಸಾಕಷ್ಟು ಐಶ್ವರ್ಯವಿತ್ತು, ಹೌದು, ಆ ಹೋಗಿರ್ತಕ್ಕಂಥ ರಾಜ್ಯ ಐಶ್ವರ್ಯ ಎಲ್ಲ ತಿರುಗಿ ನಮಗೆ ಬರಬೇಕು, ಹೌದು.
ಹೌದ್. ಹಾ ಹಾ. ಹಾ. ಹೌದ್.
ನಮ್ಮ ಅತ್ತೆ ಮಾವಗ ಕಣ್ಣಿಲ್ಲ, ನಮ್ಮ ಅತ್ತೆ ಮಾವಗ ಕಣ್ಣು ಬರಬೇಕು, ನನ್ನ ಹೊಟ್ಟೆಲಿ ಮಕ್ಕಳಾಗಬೇಕು.
ಹಾ ಹಾ. ಹಾ ಹಾ.
ಇದು ಆಶೀರ್ವಾದ. ಇದನ್ನು ಕೊಟ್ಟಿರ್ತಕ್ಕಂಥ ವಚನ ಪ್ರಕಾರ ಇವು ಮೂರನ್ನು ನಡೆಸಿಕೊಡಂತ ಕಾಲಕ್ಕ
ಹಾ ಹಾ. ಅವಾಗ ಏನಾಯ್ತ್ರಿಪ್ಪ?
ಆಯ್ತು ಹೋಗತ್ತೇಳಿ ಯಮಧರ್ಮ ಅಂದ.
ಹಾ.
ಯಮಧರ್ಮಗಾಕಿ ಹೊಳ್ಳಿ ಕೇಳಿದ್ರು,
ಏನ್ ಕೇಳ್ತ ಮಾತ?
ಐಶ್ವರ್ಯ ಹೋಗ್ಯದ, ಐಶ್ವರ್ಯ ಕೊಡಬಹುದು, ನನ್ನ ಅತ್ತೆ ಮಾವಗ ಕಣ್ಣಿಲ್ಲ, ಕಣ್ಣು ಕೊಡಬಹುದು, ಹೌದಲ್ಲ?
ಹಾ. ಹಾ ಹಾ. ಹೌದು.
ಇನ್ನ ನನ್ನ ಹೊಟ್ಟಿಲೆ ಮಕ್ಕಳು ಕೇಳಿನಿ, ನನ್ನ ಗಂಡನ ಪ್ರಾಣರೇ ನೀ ತಗೊಂಡು ಹೊಂಟಿದಿ, ಗಂಡಿಲ್ಲಾರ್ದ ಮಕ್ಕಳನ್ನ ಹೊಡ ಹಡದನಿ ಅಂದ್ರ ಈ ಜಗತ್ತದೊಳಗೆ ನನಗೇನು ಸುಕೀರ್ತಿ ಬರ್ತದ ಏನು ಅಪಕೀರ್ತಿ ಬರ್ತದ ಅಂತ ಕೇಳಿದಳಾಕಿ.
ಹಾ. ಹೌದ್. ಹಾ ಹಾ. ಅವಾಗೇನ್ ಹೇಳ್ತಂದ್ರಿಪ್ಪ?
ನಿನ್ನ ಮಾತಿನ ಮಲವಿನೊಳಗೆ ನಾ ಬಿದ್ದೀನವ, ಇದು ನಾ ಕೊಟ್ಟ ಮಾತು ನಡೆಸಿಕೊಡ್ತೀನಿ, ನಿನ್ನ ಗಂಡನ ಪ್ರಾಣ ತಗೊಂಡು ಹೋಗು ಅಂತ ಹೇಳಿಕಿರಂದ.
ಹಾ ಹಾ. ಹಾ ಹಾ.
ಯಾರು ಯಮಧರ್ಮ ಸತ್ಯವಾನ ಸತ್ಯವಾನನ ಪ್ರಾಣನ ಬಿಟ್ಟು ಕಳಿಸ್ತಾನ.
ಸಾವಿತ್ರಿಗೆ ಹೇಳ್ತಾನ. ಹೌದೌದ್ರಿಪ್ಪ.
ಹೊಳ್ಳೆ ಬಂದ ಕರಿಂದ ಸತ್ತಿರ್ತಕ್ಕಂಥ ಗಂಡನ ಪ್ರಾಣವನ್ನ ಪಡೆದಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಆ ಸತ್ಯವಾನನ ಮಾಡಿದಿ ಸಾವಿತ್ರಿ.
ಯಾರ್ರಿಪ್ಪ? ಹಾ ಹಾ.
ಸತ್ಯವಾನನ ಮಾಡಿದಿ ಸಾವಿತ್ರಿ. ಸತ್ತ ಗಂಡನನ್ನ ತನ್ನ ಪತಿವ್ರತ ಧರ್ಮದಿಂದ ನಡೆದುದ ಸಲುವಾಗಿ ಸತ್ತಿರ್ತಕ್ಕಂಥ ಗಂಡನ ಪ್ರಾಣವನ್ನು ಪಡೆದು ಹೋಗಿರ್ತಕ್ಕಂಥ ಐಶ್ವರ್ಯ ಅತ್ತಿ ಮಾವಗ ಕಣ್ಣನ್ನ ತರಿಸಿದ್ರು ಯಾರು ಅಂತ ಕೇಳಿದ್ರೆ ಜಗತ್ತದೊಳಗ ಸತ್ಯವಾನನ ಮಾಡಿದೆ ಸಾವಿತ್ರಿ.
ಹಾ. ಪಡೆದು ಹೌದೌದ್ರಿಪ್ಪ.
ಇಂಥ ಉದಾಹರಣೆಗಳು ಹಂಗೆ ಹೇಳೇನೆ ಸಾಕ್ರಿ, ಒಂದೇ ಸಾಕ್ರಿ. ಹ್ಞೂ, ಅದಕ್ಕೆ ಹೇಳಕತ್ತೀನಿ. ಇಲ್ಲ, ಈಗ ಮೈಕ್ ಕೊಟ್ರಿ ಒಂದ್ ಗಂಟೆಗೆ ಸಿಕ್ಕದ ನಾಲ್ಕರ ತನ ನಾ ಒಟ್ಟ ಸರ್ಲಿ ಬಿಡಂಗಿಲ್ಲ. ಮಾತಾಡಂದ್ರೆ ಅಂದ್ರೆ ಮಾತಾಡವ ಮತ್ತ.
ಹಾ, ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಯಾಕಂತ ಕೇಳಿದ್ರೆ ಒಂದೊಂದು ಘರ್ಷಣೆ ನಮ್ಮ ಇದು ಏನ ಇಂಥ ಒಂದೊಂದು ಉದಾಹರಣೆಗಳನ್ನು ಹೇಳ್ರಿ ಅಂತಕ್ಕಂಥ ಮಾತು ಹೇಳ್ಯಾರ.
ಹಾ ಹಾ ಹೇಳ್ಯಾರ್ರಿಪ್ಪ.
ಇನ್ನ ಅವರ ದಾನದ ಬದ್ದಲು ಮಾತಾಡಿದ್ರು.
ಹಾ ಹೌದ್.
ಹೌದು, ದಾನ ಹೆಂಗೈತೆ ಅಂತ ಕೇಳಿದ್ರೆ, ಇದು ನೀ ಮಾಡಿದ ದಾನ ಹೆಂಗೈತೆ ಅಂತ ಕೇಳಿದ್ರೆ, ನಾನು ಕೊಟ್ಟಿನಿ ಅಂತಕ್ಕಂಥದ್ದು ಜಗತ್ತಿನೊಳಗೆ ಸೃಷ್ಟಿಗೆ ಬರ್ತದೆ.
ಹೆಂಗೈತ್ರಿಪ್ಪ? ಹಾ ಹಾ ಹೌದೌದ್ರಿಪ್ಪ.
ಧರ್ಮ ಸೃಷ್ಟಿಗೆ ಬರಂಗಿಲ್ಲ, ಭಗವಂತ ಬಂದು ಪ್ರತ್ಯಕ್ಷ ಆಗ್ತಾನೆ.
ಹಾ ಹಾ ಹೌದ್ರಿಪ್ಪ.
ಹೌದಲ್ಲ? ಇವತ್ತೊಂದು ತಾಯಿ ಲಕ್ಷ್ಮೀ ದೇವಿ ಬಂದು ಕಾರ್ತಿಕೋತ್ಸವ ಜಾತ್ರೆ ನಡ್ಲಕತ್ತದ.
ನಡವೈತ್ರಿಪ್ಪ.
ಸುರೇಶಿನ ಇದ್ದಳ ದೀಪ ಇವತ್ತೊಂದು ಕ್ವಿಂಟಲ್ ಸಕ್ರಿ ಕೊಡತ್ತ ನಿನಗೆ ಹೇಳ್ತಾರೆ.
ಹಾ ಹೌದ್ರಿಪ್ಪ.
ಹೌದು, ಒಂದು ಕ್ವಿಂಟಲ್ ಬೆಲ್ಲಾರ ಕೊಡತ್ ಹೇಳ್ತಾರ, ಒಂದು ಕ್ವಿಂಟಲ್ ಅಕ್ಕಿನ ಕೊಡತ್ ಹೇಳ್ತಾರ.
ಹಾ ಹಾ ಹಾ
ನೀನು ಗುಡಿಗೆ ಆ ಮಹಾಪ್ರಸಾದಕ್ಕೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಕೊಟ್ಟಿದಿ.
ಹಾ
ಏನು ನಿನ್ನ ಕೈಲಿ ಆದದ್ದನ್ನ ಕೊಟ್ಟಿದಿ, ಆದ್ರೂ ಮಾತು ಹೇಳಿದಿನಿ
ಕೊಟ್ಟಿದೇವ್ರಿಪ್ಪ. ಹಾ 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 ಏನ್ರಿಪ್ಪ ಅದು ಮಾತ?
ಇಲ್ಲ. ಮತ್ತ ನಿನ್ನೆ ಲಕ್ಕವನ್ ಕಾರ್ತಿಕ್ ಮಾಡೋರಿದ್ರು, ಮನೆಗೆ ಬಂದ್ರು ಒಂದ್ ಕ್ವಿಂಟಲ್ ಏನ್ ಕೊಡ್ತಿ ಕೂಡ, ನಾ ಒಂದ್ ಕ್ವಿಂಟಲ್ ಸಕ್ರಿ ಕೊಟ್ಟಿನಿ, ಬೇಡ ಒಂದ್ ಕ್ವಿಂಟಲ್ ಬೆಲ್ಲ ಕೊಟ್ಟಿನಿ.
ಹಾ ಹಾ ಹೌದ್.
ಇದು ನೀ ಮಾಡಿರ್ತಕ್ಕಂಥ ದಾನ ಹಿಂಗ ತೋರಿಸ್ತದ.
ಹಾ
ನಾ ಕೊಟ್ಟಿನಿ ಅನ್ನುವಂಥದನ್ನ ಎತ್ತಿ ತೋರಿಸ್ತದದು.
ಹೌದೌದ್ರಿಪ್ಪ.
ಹಂಗಿರಬಾರ್ದು ದಾನ.
ಹೆಂಗಿರ್ಬೇಕ್ರಿಪ್ಪ?
ನೀ ಮಾಡಿರತಕ್ಕಂಥ ದಾನ ಎತ್ತಿ ತೋರಿಸಿರಬಾರ್ದು, ಅದರಿಂದ ಕೀರ್ತಿಗಳಾಗಿರ್ಬೇಕು,
ಮುಂದೆ ಕೇಳ್ತೇವೆ ಇರಬೇಕು.
ಅದರಿಂದ ಕೀರ್ತಿಗಳು ಬೆಳೆದಿರ್ಬೇಕು. ಅಂತ ದಾನವನ್ನು ಏನು ಮಾಡ್ತಿದ್ರೆ ಮಾಡ್ರಿ.
ಹಾ ಹೌದ್ರಿಪ್ಪ.
ಯಾವ್ದಿಲ್ಲ? ಈಗ ಹೊಸದ ಬಂದಿರ್ತಕ್ಕಂಥವ್ರಿಗೆ ಒಂದು ರೊಟ್ಟಿ ನಾ ಕೊಟ್ಟಿನಿಯಪ್ಪ ಅಂತಂದ್ರೆ, ಏ ಹೊಸದವ್ರಿಗೆ ನಾವು ಒಂದು ರೊಟ್ಟಿ ಕೊಟ್ಟಿನಿ ಅಂದ್ರೆ ನಾವು ಹಕ್ಕಿ ಹಂಗಿಸಿದಂಗ ಆಗ್ತದ.
ಹಾ ಹಾ ಹೌದೌದ್ರಿಪ್ಪ.
ಹೌದಾ?
ಹೌದು.
ಅದಕ್ಕೆ ಹೇಳ್ತಾರ ಮಹಾತ್ಮರು, ಮಾಡಿದೆ ನನ್ನದು ಮನದಲ್ಲಿ ಬಂದರೆ, ಮಾಡಿದೆ ನನ್ನುವುದು ಮನದಲ್ಲಿ ಬಂದರೆ ಏನಿಸಿ ಕಾಡಿತು ಶಿವನ ಡಂಗೂರ.
ಏನ್ ಹೇಳಿಪ್ಪ ಮಾತ? ಹಾ ಹಾ ಹೌದೌದ್ರಿಪ್ಪ.
ನಾ ಜೋರ್ ಕರ್ತ ಮಾಡಿನಿ ಅನ್ನುವಂತ ಜರ್ ನಮ್ಮ ಮನದಾಗ ಬತ್ತಂದ್ರೆ ಶಿವನ ಡಂಗೂರ ಏನಿಸಿ ಕಾಡುತ್ತದಪ್ಪ.
ಹೌದೌದ್ರಿಪ್ಪ.
ಅದಕ್ಕೆ ಯಾಕಂತ ಕೇಳಿದ್ರೆ, ನೀವು ಮಾಡಿರ್ತಕ್ಕಂಥದ್ದು ಧರ್ಮ.
ಹಾ ಹಾ
ಹೊಸದ ಬಂದವರಿಗೆ ನಾನು ಅನ್ನ ಕೊಟ್ಟಿನಿ, ಇವಾಗ ರೊಕ್ಕ ಇದ್ದಿದ್ದಿಲ್ಲ ರೊಕ್ಕ ಕೊಟ್ಟಿನಿ, ಇವಾಗ ಆಸ್ತಿ ಇದ್ದಿದ್ದಿಲ್ಲ ಆಸ್ತಿ ಕೊಟ್ಟಿನಿ.
ಹಾ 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 ಹೌದ್
ಯಾರಿಗೆ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಮೊತ್ತ ಮಾಣಿಕ್ಯ ದವಸ ಧಾನ್ಯ ಏನ ಕೊಟ್ಟರು ಕೊಟ್ಟಿದಿನ ಅಂದೆಪ್ಪ ಅಂತಂದ್ರೆ ನೀ ಮಾಡಿದ್ದು ದಾನ ಅಲ್ಲ.
ಹೌದ್. ಹಾ ಹಾ ಮತ್ತೇನ್ರಿಪ್ಪ ಅದು?
ಏ ಹೆಂಗ ದಾನ ಅನ್ನಕ್ ಬರ್ತದ ನೋಡು.
ಹಾ
ಈಗ ನೀ ಕೊಟ್ಟಿದಿ, ಹೌದು, ಕೊಟ್ಟ ಬಳಕ ಸಂತೋಗ ಬೇಡ ಬೀರೋಗನ ಅವ್ರು ಕೇಳಾಕತ್ತಿದ್ರಿ ಸರ, ನಾ ಕೊಟ್ಟಿನಿ ಅಂತ ಹೇಳ್ತಿ.
ಹಾ ಹೌದ್ರಿಪ್ಪ. ಹೇಳ್ತೇವ್ರಿಪ್ಪ.
ನೀ ಕೊಟ್ಟಿಲ್ಲ ನಿನ್ನ ಬಾಯಲ್ಲಿ ಅಂತಂದ್ರೆ ನೀ ಕೊಟ್ಟಂಗ ಹೆಂಗ ಆಗ್ತದ? ಅದ್ರ ಹಿಂದಿನ ಮಾತಿನ ತಾತ್ಪರ್ಯ ವಿಚಾರ ಮಾಡ್ಬೇಕಾದ.
ಹೌದ್ ಹೌದ್ರಿಪ್ಪ.
ಅದು ಹಂಗೆ ಆಗಂಗಿಲ್ಲ, ಬರೀ ಹೆಂಗ ಅಂತ ಕೇಳಿದ್ರ ಅದರಿಂದ ತಾತ್ಪರ್ಯ ವಿಚಾರ ಈಗ ನೋಡೋ ನಾ ಹೇಳಿನಿ.
ಹಾ ಹಾ ಏನ್ರಿಪ್ಪ ಅದು?
ತನ್ನ ಧರ್ಮದಿಂದ ಯಾವಾಗ ನಾ ಇಂಥ ಧರ್ಮವಂತೆ ಅದನ್ನ ತಕ್ಕ ಹೇಳಾಳೇನು?
ಹಾ ಹೌದ್ ಎಲ್ರಿಪ್ಪ?
ನಾ ಪತಿವ್ರತ ಧರ್ಮವಂತೆ ಅದನ್ನ ತಕ್ಕ ಹೇಳಾಳೇನು?
ಎಲ್ಲಿಲ್ರಿಪ್ಪ?
ಹೇಳಿಲ್ಲ. ಖರೆ ಸತ್ತ ಗಂಡನನ್ನು ಉಳಿಸ್ಯಾಳ, ಹೋಗಿರ್ತಕ್ಕಂಥ ಸಿರಿಯನ್ನೆಲ್ಲ ಚೊಕ್ಕ ಮರಳಿ ಪಡೆದಳ.
ಉಳಿಸ್ಯಾಳ. ಹೌದೌದ್ರಿಪ್ಪ.
ಇದು ಧರ್ಮದಿಂದ ತಂದು ಹೇಳ್ಕೊಂಡಿಲ್ಲಕ್ಕೆ.
ಎಲ್ಲಿಲ್ರಿಪ್ಪ?
ನೀವು ಮಾಡತಕ್ಕಂಥ ದಾನ ಹೆಸರಿಗೆ ಬರ್ಲಕತ್ತದ, ಹೆಸರಿಗೆ ಹೆಸರು ಬರ್ಲಾರ್ದೆ ಅದರದಿಂದ ಏನಾಗಿರ್ತದ ಅದು ಕೀರ್ತಿ ಬೆಳಿಬೇಕು ಅಂತ ದಾನದ ಏನಾರ ಮಾತಾಡ್ತಾರ ಅಂತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡು ಅದಕ್ಕೆ ಬಹಳ ಮಾತಾಡ್ಲಾರ್ದೆ ಒಳ್ಳೆ ಒಂದು ಅನುಭಾವಿ ಗುರುಜಿಯವರಿಗೆ ಒಂದೆರಡು ಸಿದ್ಧಾಂತಿಗೆ ಒಳಗ ರಚನೆ ರೂಪದೊಳಗೆ ಕೇಳುವುದೇನಪ್ಪ ಅಂತಂದ್ರ,
ಹಾ ಹಾ ಹೌದೌದ್ರಿಪ್ಪ. ಹೌದ್. ಏನಾರ ಮಾತಾಡ್ರಿ ಇಟ್ಟುಕೊಂಡು ಹಾ ಹಾ ಏನ್ರಿಪ್ಪ ಅದು?
ಯಾವ ಯೋಗಿನಾದ ಮಗು ಸಿದ್ದೇಶ್ವರ
ಹಾ ಹಾ
ಆ ಏನು ಮಾಡ್ದಪ್ಪ ಅಂತ ಕೇಳಿದ್ರ,
ಏನ್ ಮಾಡಿದ್ರಿಪ್ಪ?
ಕೈಲಾಸದೊಳಗೂ ಗುರು ಸೇವೆ ಮಾಡಿ ಏಳು ಯುಗಾಂತರ ಗುರುವಿನಲ್ಲಿ ದುಡಿದು ಈ ಮರತೆ ಮಂಡಲಕ್ಕೆ ಹೋಗಪ್ಪ ನೀ ಕರಿತೇನೆ ಮಾನವರು ಉದ್ಧಾರ ಮಾಡಕ್ಕಂತ ಕಾಲಕ್ಕೆ ಗುರುವಿನಲ್ಲಿ ಕೆಲವೊಂದು ಸಾಹಿತ್ಯಗಳನ್ನು ಕೇಳ್ದ.
ಹಾ ಏನ್ ಕೇಳಿರಿಪ್ಪ?
ಆ ಏನೇನು ಸಾಹಿತ್ಯಗಳು ಕೇಳಿದಂತಕ್ಕಂಥ ದಿನ ಹೇಳಿ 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 ಅದು ಬೇಸರ ಆಗಿದೆ, ಅದು ಬಹಳ ಮಾತಾಡೋದು ಬೇಡ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ.
ಅವಾಗ ಹೋಗ್ಬೇಕಾದ್ರೆ ನಾನು ಕೈಲಾಸಕ್ಕೆ ಬಿಟ್ಟು ಮರತೆ ಮಂಡಲಿ ಭೂಲೋಕಕ್ಕೆ ಹೋಗ್ಬೇಕಾದ್ರೆ ಕೆಲವು ಸಾಹಿತ್ಯಗಳನ್ನು ಕೇಳಿ ಆ ಸರ್ವ ಸಾಹಿತ್ಯಗಳನ್ನು ತಗೊಂಡು ಆ ಪರಮಾತ್ಮನ ವಾಹನ ಆಗಿರ್ತಕ್ಕಂಥ ನಂದಿ ಮ್ಯಾಗ ಸರ್ವ ಸಾಹಿತ್ಯಗಳನ್ನು ಇಟ್ಟುಕೊಂಡು ಆ ನಂದಿಗೆ ಮುಂದೆ ಮಾಡಿಕೊಂಡು ತಂದೆಗೆ ಹಿಂದೆ ಮಾಡಿಕೊಂಡು ಭೂತಾಳ ಸಿದ್ಧನನ್ನ ಕರ್ಕೊಂಡು ಭೂಲೋಕಕ್ಕೆ ಬಂದಾನಂತ ಹೇಳಿ ಅಂಶದ ಜಾಡಿಯೊಳಗಿನ ಕಲಾವಂತರು ಎಲ್ಲರೂ ಹೇಳ್ತಾರೆ.
ಹಾ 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 ಇಟ್ಟುಕೊಂಡು ಹೇಳ್ತಾರ.
ಅದಕ್ಕೆ ಇಲ್ಲಿ ಒಂದು ಸಿದ್ಧಾಟಿಗೆ ಒಳಗೆ ಒಂದು ಘರ್ಷಣೆ ಏನ್ ಕೇಳೋದಪ್ಪ ಅಂತಂದ್ರ, ಯಾವ ಪರಮಾತ್ಮನ ವಾಹನ ಆಗಿರ್ತಕ್ಕಂಥ ನಂದಿ ಏನದ ನೋಡು, ಆ ನಂದಿ ಅಂಶದ ಮತ್ತೆ ಅದ್ರ ಮ್ಯಾಗ ಸರ್ವ ಸಾಹಿತ್ಯ ತಗೊಂಡು ಬಂದಾನಿಲ್ಲೋ, ಆ ನಂದಿಗೆ ಒಬ್ಬ ತಂಗಿ ಅದಾಳ.
ಏನ್ರಿಪ್ಪ ಅದು? ಹಾ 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 ಹಾ
ಏನೋ ಪರಮಾತ್ಮನ ವಾಹನ ಆಗಿರ್ತಕ್ಕಂಥ ನಂದಿ, ಆ ನಂದಿಗೆ ಒಬ್ಬಕ್ಕೆ ತಂಗಿ ಅದಾಳ.
ಹಾ ಹಾ ಹೌದ್.
ಆ ತಂಗಿ ಹೆಸರು ಏನು ಅಂತ ಇದು ಒಂದು ಘರ್ಷಣೆ ಅದಕ್ಕೆ, ಇದು ಒಂದು.
ಇದೊಂದು ವರ್ತನೆ. ಹೌದ್.
ಇನ್ನ ಆ ಹೆಂಗ ನೋಡು, ಧರ್ಮದೇವರು ನಾರಾಯಣಗೌಡ ಸೇವಾ ಯಾರ್ದು ಶಿವನ ಸೇವಾ ಮಾಡ್ರು ಆ ಜಾಗಿಗೆ ಎಲ್ಲಿ ಅದ ಅಂತ ಹಿಂಗ್ ಕೇಳಿದ್ರ, ಹೌದಿಲ್ಲ?
ಹಂಗ್ರಿಪ್ಪ. ಹಾ ಹಾ ಹಾ
ಇನ್ನ ಅಮೋಘ ಸಿದ್ಧ ಮತ್ತು ಸಿದ್ದರಾಮ, ಅಮೋಘ ಸಿದ್ಧ ಮತ್ತು ಸಿದ್ದರಾಮ ಇಬ್ಬರು ಕೂಡ್ಯಾರ ಒಂದು ಜಾಗದಾಗ.
ಹಾ ಹೌದ್. ಹಾ ಹಾ ಹೌದ್.
ಆ ಜಾಗದಾಗ ಕೂಡ್ಯಾರ. ಆ ಯಾವ ಜಾಗದಾಗ ಕೂಡ್ರು ಆ ಕೂಡಿರ್ತಕ್ಕಂಥ ಜಾಗಕ್ಕೆ ಒಂದ ದೇವಾಲಯ ಆಗ್ಯದ, ಅಲ್ಲಿ ಯಾವ ದೇವರದ ಗುಡಿ ಆಗ್ಯದ,
ಹೌದ್. ಯಾವ ದೇವ್ರದ ಗುಡಿ ಆಗ್ಯದ?
ಗುಡಿ ಆಗ್ಯದ.
ಹೌದ್.
ಉದಾಹರಣೆ ಹೆಂಗೈತಿ ನೋಡಿಲಿ, ವಿಠ್ಠಲ ಬೀರಿದೇವರು ಎಲ್ಲಿ ಕೂಡಿದ್ರು?
ಹೆಂಗೈತ್ರಿಪ್ಪ? ಮುರುಗುಂಡ್ಯಾಗ.
ಮುರುಗುಂಡ್ಯಾಗ. ಎಲ್ಲಿ? ಅಗ್ರಾಣಿ ಹೇಳದ ಗಡ್ಡ್ಯಾಗ ಮೂರು ಕಣ್ಣಿನ ಹೊತ್ತಿಗೆ ಅಲ್ಲಿ ಬೀರದೇವರು ತಪಸ್ಸು ಮಾಡ್ತಿದ.
ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ಹಂಗ ಅವರ ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಪಟ್ಟಣ ಕಡೆಗೆ ಬಂದ್ರು. ಅಲ್ಲಿ ಅವ್ರದ್ದೊಂದು ಗುಡಿ ಆಯ್ತು,
ಅಲ್ಲೊಂದು ಅವ್ರಿಗೂ ವಾಸ ಇತ್ತು.
ಅವ್ರದೇ ಆಯ್ತು ಗುಡಿ ಅಲ್ಲಿ.
ಹಾ ಹಾ
ಇನ್ನು ಹುಕ್ಕೇರಿಯಾಗ ಬಂದ ಕಿರಂದ ಕಟ್ಟಿ ಮ್ಯಾಗ ಕೂತ ಹಾಲು ಕುಡ್ದಾರಲ್ಲ ಇಬ್ಬರು ಕೂತ ಅಲ್ಲಿ ಕಟ್ಟಿ ಸಿದ್ಧ, ಇಲ್ಲಿ ಕಟ್ಟಿ ನಾವು ಕೂತ ಜಾಗ ಕಟ್ಟಿ ಮ್ಯಾಗ ಕೂತದ ಕಟ್ಟಿ ಸಿದ್ಧಾಗಿ ಬೆಳಿಲಿಕ್ಕೆ ಆಶೀರ್ವಾದ ಮಾಡ್ಯಾರ.
ಹಾ ಹೌದ್ ಹೌದೌದ್ರಿಪ್ಪ.
ಹಂಗ ಅಮೋಘ ಸಿದ್ಧ ಮತ್ತು ಸೊಲ್ಲಾಪುರದ ಸಿದ್ದರಾಮ ಎಲ್ಲಿ ಯಾವ ಜಾಗದಾಗ ಭೇಟಿ ಆಗ್ಯಾರೋ ಆ ಜಾಗದ ಹೆಸರೇನ, ಅವರು ಕೂಡಿರ್ತಕ್ಕಂಥ ಗ್ರಾಮದೊಳಗ ಒಂದು ದೇವರದ ಗುಡಿ ಆಗ್ಯದ, ಯಾವ ದೇವರದ ಅಲ್ಲಿ ಗುಡಿ ಆಗ್ಯದ.
ಹಾ ಹಾ ಹೌದ್ ಹೌದ್ರಿಪ್ಪ.
ಹಿಂಗೈತಿ ಅನ್ನೋ ಮಾತ.
ಹಾ ಯಾಕ್ರಿಪ್ಪ?
ಅದಕ್ಕೆ ಯಾಕಂತ ಕೇಳಿದ್ರ ಬಹಳ ಒಂದು ಒಳ್ಳೆಯ ಅನುಭಾವಿ ಕಲಾವಂತರದಾರ.
ಹೌದ್
ಆ ಯಾಕಂತ ಕೇಳಿದ್ರ ಆ ಹೇಳಿನ ಆಗನ ಕಬ್ಬರು ಗ್ರಾಮದ ಕಲಾ ತಂಡದವರು ಬಹಳ ಒಳ್ಳೆಯ ಅನುಭಾವಿಗಳು, ತಿಳುವಳಿಕೆ ಇದ್ದವರು.
ಹೌದೌದ್ರಿಪ್ಪ.
ಬಹಳ ಒಂದು ಸವಿಸ್ತರವಾಗಿ ಹೇಳ್ತಿರಂಗ ತಿಳಿಸಿ ಎಲ್ಲರಿಗೂ ಹೇಳ್ತಾರ ಅನ್ನಕ ಇಲ್ಲಿ ನನಗೂ ಒಂದ್ ಸ್ವಲ್ಪ ಹೆಂಗ ಅನ್ಸಾಕತ್ತೈತಿ ಅಂದ್ರ, ಸ್ವಲ್ಪ ಮುಂದೆ ಒಂದು ಹತ್ತ ಮಂದಿ ಇದ್ರೂ ಸಹಿತ ಎತ್ತರಿಸಿ ಮಾತಾಡಕ್ ಬೇಕಾದಂತದ್ ಇದ್ರೂ ಸಹಿತ ಇರ್ಲಿಲ್ಲ ಅಂದ್ರೂ ಜನ ನೋಡಿರಕಾಗತ್ತ ಒಂದು ಮನರಂಜನೆ ಮಾಡ್ಬೇಕಂತ ಒಂದು ಹುರುಪು ಬರ್ತಿರ್ತೈತಿ.
ಹೆಂಗ್ರಿಪ್ಪ? ಹಾ ಹಾ ಹೌದೌದ್ರಿಪ್ಪ.
ಬೇಕಾದಂತ ಪೈಲ್ವಾನ್ ಇದ್ರೂ ಸಹಿತ ತನ್ನ ತಾನೇ ಲಗಾವಾಗಿದ್ದಾಯ್ತಪ್ಪ ಅಂತಂದ್ರ ಹೆಂಗ ಹೋಗಿದ್ರು ಚಂದ ಕಾಣಿಸಂಗಿಲ್ಲ.
ಹಾ ಎಲ್ಲಿಲ್ರಿಪ್ಪ?
ಹೌದಲ್ಲ?
ಎಲ್
ಹಿಂಗ ಬಿದ್ರು ಸರಿ ಕಾಣಿಸಂಗಿಲ್ಲ, ಹಿಂಗ ಹೋಗಿದ್ರು ಸರಿ ಕಾಣಿಸಂಗಿಲ್ಲ.
ಹೌದೌದ್ರಿಪ್ಪ.
ಸ್ವಲ್ಪ ನಾಲ್ಕು ಮಂದಿ ಇದ್ರಂದ್ರೆ ಏನ್ ನೋಡಾಕತ್ತಾರ ಇವ್ರೊಳಗ ನಾನು ಬಹಳ ಒಂದು ಉತ್ತಮ ರೀತಿಯಿಂದ ನಾನು ಮಾಡ್ಬೇಕನ್ನಂಥದ್ದು ಮನುಷ್ಯನಲ್ಲಿ ಮೂಡ್ತದ.
ಹೌದ್
ಇರ್ಲಿ ಪುಣ್ಯಾತ್ಮರೇ, ಅದಕ್ಕೆ ಬಹಳ ಮಾತಾಡ್ಲಾರ್ದಿ ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ಆ ಅನುಭಾವಿ ಕಲಾವಂತರಿಗೆ ಕೊಡೋದು ಪಾಳಿ.
ಹಾ ಹಾ ಹೌದ್ ಹೌದ್
ಏ ಅದೇ ನೋಡು, ಅವರಿಗೆ ನಾವೇನ್ ಹೇಳಿ ಕೇಳಿದ್ದನ್ನ ಮೊದಲ ನಿನ್ ತಲೆಗಿಟ್ಟುಕೋ. ಏನ್ ಕೇಳಿ ನಾನು?
ಏನ್ರಿಪ್ಪ?
ಅಮೋಘ ಸಿದ್ಧ ಸಿದ್ದರಾಮ ಕೂಡಿದ್ದು ಕೇಳಿನಿ. ಇನ್ನು ಸೊಲ್ಲಾಪುರದಾಗ ಮತ್ತೆ ಹಿಂದಕ್ಕ ಅಮ್ಮೋಗಿ ದೇವಯ್ಯ ಅಂತಕ್ಕಂಥ ಒಬ್ಬಿದ್ದ.
ಹಾ ಹಾ
ಆ ಅಮ್ಮೋಗಿ ದೇವಯ್ಯ ಅಂತಕ್ಕಂಥ ಸಿದ್ದರಾಮನ ಸಂಗಾಟ ಕೂಡಿ ಕೊಲ್ಲಾಪುರದಾಗ ಆ ಸೊಲ್ಲಾ ಇದು ಏನು ಕೊಲ್ಲಾಪುರ ಅಲ್ಲ ಸಾರಿ ಸೊಲ್ಲಾಪುರದಾಗ ಅಲ್ಲಿ ಕೆರೆ ಕೆಲಸ ಮಾಡ್ತಿದ್ರು. ಅಲ್ಲಿಂದ ಅವ್ರದ್ದು ದೇವಾಲಯ ಆಗಿದೆ. ಹಿಂಗದ ಕೇಳಂಗಿಲ್ಲ.
ಹಾ ಹಾ
ಸೊಲ್ಲಾಪುರದ ಸಿದ್ದರಾಮ ಮತ್ತು ಅಮೋಘ ಸಿದ್ಧ ಆ ಸೊಲ್ಲಾಪುರದಾಗ ಆ ಮತ್ತು ಸಿದ್ದರಾಮಂದ ಅಲ್ಲಿ ಏನಾರು ಹೇಳಾಕ್ ಬಂದ್ರ ಸಿದ್ದರಾಮಂದು ಮತ್ತು ಆ ಅಮೋಘ ಸಿದ್ಧಂದ ಹೇಳಾಕ್ ಬಂದ್ರಂದ್ರ ಅಮೋಘ ದೇವಯ್ಯ ಅಂತ ಬರಬಾರ್ದು.
ಹೌದ್ ಹಾ ಹಾ ಹಾ.
ಅಮೋಘ ಸಿದ್ಧ.
ಹೌದ್.
ಅಮೋಘ ದೇವಯ್ಯ ಬೇರೆ ಮತ್ತು ಅಮೋಘ ಸಿದ್ಧ ಬೇರೆ. ನಾ ಕೇಳಿದೇನು ಅಮೋಘ ಸಿದ್ಧಂದ ಕೇಳಿನಿ.
ಹೌದೌದ್ರಿಪ್ಪ.
ಏ ನಿನ್ನ ಹುಚ್ಚಿಲ್ಲ ಅವ್ರು, ಅವ್ರು ತಿಳ್ಕೊತ ಶಾಣ್ಯರದಾರ ಅವರು.
ಹಾ.
ಹಾ ತಿಳ್ಕೊತಾರ ಅವ್ರ. ಅದಕ್ಕೆ ನಾ ಕೇಳಿದ ಅಮೋಘ ದೇವಯ್ಯಂದಲ್ಲ, ಅಮೋಘ ಸಿದ್ಧಂದ. ಅಮೋಘ ಸಿದ್ಧ ಮತ್ತು ಸಿದ್ದರಾಮ ಕೂಡಿರ್ತಕ್ಕಂಥ ಸ್ಥಾನದೊಳಗ ಹಿಂಗ ಹಿಂಗೆ ಕೆಲಸ ಆಗ್ಯದ. ಅದಕ್ಕೆ ಯಾವಾಗ ಅಂತಕ್ಕಂಥದ್ದು ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡು ಒಂದು ನಾಲ್ಕು ಕೇಳಿ ಹಾಡುದು.
ಇಟ್ಟುಕೊಂಡು ಹೌದು.